ಹ್ಞೂ.
ನಿಮಗೆ ಕೊಡ್ತೀನಿ ಮಾತಾಡೋಕ್ಕೆ. ಬಸಪ್ಪ ಸಂತೆಬೆನ್ನೂರು ಹೋಬಳಿ ಮಲ್ಲಾಪುರ ಅಂತೇಳಿ, ಆ ಮಲ್ಲಾಪುರ ಗ್ರಾಮದ ರಾಜಪ್ಪ ಮತ್ತು ರೇಖಾ ಅಂತಕ್ಕಂಥ ದಂಪತಿಗಳ ಮಗಳಾಗಿ ಜನ್ಮಿಸಿರ್ತಕ್ಕಂಥ ಶಿಲ್ಪಾ ಅವರು. ಅವರ ಇಲ್ಲಿ ಬಂದು ಅವರ ಚಲನವಲನಗಳನ್ನು ನೋಡಿದರೆ ಒಂದು ಎರಡು ನಿಮಿಷ ನಾವು ಬಂದು ಎರಡು ನಿಮಿಷ ನೋಡಿದ್ರೆ ಅವರಿಗೆ ಭಾಳಷ್ಟು ಸಾಮಾಜಿಕ ಕಳಕಳಿ ಇದೆ ಅಂತ ಕಾಣ್ತತಿ. ಯಾಕೆಂದರೆ ಅವರು ವಯೋವೃದ್ಧರನ್ನು ನಿಮ್ಮಲ್ಲಿ ನೋಡಿಕೊಳ್ಳುವಂಥ ಒಂದು ರೀತಿ ಆಗಿರ್ಬೋದು, ನಿಮ್ಮಲ್ಲಿ ನಿಮ್ಮ ಜೊತೆ ಅವರು ನಡ್ಕೊಂಡಂಥ ರೀತಿ ನೀತಿಗಳಾಗಿರ್ಬೋದು, ಅವರು ಭಾಳಷ್ಟು ಹೆಂಗೆ ಅವರ ತಾಯಿಯನ್ನು ಹೇಗೆ ಅವರು ಪ್ರೀತಿಯಿಂದ ಕಾಣ್ತಾರೋ ಅದೇ ರೀತಿಯಾಗಿ ಕಂಡದ್ದನ್ನು ಬರೀ ಒಂದು ಎರಡು ನಿಮಿಷದಲ್ಲೇ ಅವರನ್ನು ನೋಡಿದಾಗ ಆಗ ಅನ್ನಿಸ್ತು. ಹಾಗಾಗಿ ಅವರು ಮುಂದಿನ ದಿನಗಳಲ್ಲಿ ಅವರೊಂದು ಸಾಮಾಜಿಕ ಕಳಕಳಿ ಉಳ್ಳಂತಹ ಒಂದು ನಮ್ಮ ರಾಷ್ಟ್ರದ ಒಂದು ಅದ್ಭುತವಾಗಿರ್ತಕ್ಕಂಥ ಶ್ರೇಷ್ಠ ಸಂಪನ್ಮೂಲ ಆಗಿ ಅವರು ಬೆಳೀತಾರೆ ಅಂತ ಒಂದು ಒಂದು ಕೃಪೆಯನ್ನು, ಅಂತ ಒಂದು ಶಕ್ತಿಯನ್ನು ಪರಮಾತ್ಮ ಸದ್ಗುರುನಾಥ ಸಿದ್ಧಾರೂಢ ಅವರಿಗೆ ದಯಪಾಲಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಅವರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಅವರಿಗೆ ಈ ನಮ್ಮ ಆಶ್ರಮದ ಬಗ್ಗೆ ಒಂದಿಷ್ಟು ಅಥವಾ ಅವರ ಅನಿಸಿಕೆ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದಾರೆ.
ಎಂತ ಕಟ್ಕಂತೀಯ? ಹಾಂ, ಬೇಡ.
ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಸಹಕರಿಸಬೇಕಂತ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನನ್ನ ತಂದೆ ತಾಯಿಯರಿಗೂ ನಮ್ಮ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಹೊಟ್ಟೆಲಿ ಹುಟ್ಟದೇ ಇರ್ಬೋದು, ನನ್ನ ನಿಮ್ಮ ಸ್ವಂತ ಮಗಳು ಅಂತಾನೆ ತಿಳ್ಕೊಳ್ಳಿ, ಪರವಾಗಿಲ್ಲ. ಇಲ್ಲಿ ಯಾರು ಯಾವುದೇ ತರ ಮುಜುಗರ ಪಡ್ಕೋಬೇಡ್ರಿ. ನಿಮ್ಮ ಸ್ವಂತ ಹೊಟ್ಟೆಲಿ ಹುಟ್ಟಿರೋ ನಿಮ್ಮ ಮಗಳು ಹೇಗೋ ಹಂಗೆ ನನ್ನ ಅಂದ್ಕೊಳ್ಳಿ. ನಾನು ನಿಜವಾಗ್ಲೂ ನನ್ನ ಫ್ರೆಂಡ್ಸು ಹೊರಗೆಲ್ಲ ಬರ್ಡೇನಾ ರೂಮ್ ರೂಮ್ ಅಲ್ಲಿ ಬುಕ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಹಂಗೆ ಹಿಂಗೆ ಅಂದ್ರು. ಬಟ್ ನನಗೆ ಇಲ್ಲಿ ಬಂದಾಗ ಸಿಕ್ಕೋರೋ ಅಂತ ನೆಮ್ಮದಿ, ಶಾಂತಿ, ನನ್ನ ಮನ್ಸಿಗೆ ಖುಷಿ ನಾನು ಹುಟ್ಟಿದಾಗಿಂದ ಇಷ್ಟು ವರ್ಷದಿಂದ ನನಗೆ ಒಂದಿನನೂ ನನಗೆ ಸಿಕ್ಕಿಲ್ಲ. ನಿಜವಾಗ್ಲೂ ನಿಮ್ಮನ್ನು ನೋಡಿದ್ರೆ ನನಗೆಲ್ಲ ಖುಷಿ ಆಯ್ತು. ಒಂದು ವಸ್ತು ಬೆಲೆ ಆಗ್ಲಿ ವ್ಯಕ್ತಿ ಬೆಲೆ ಆಗ್ಲಿ ಗೊ ಕಳ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅಂತಾರಲ್ಲ, ನನಗೂ ನಮ್ಮ ಅಪ್ಪಾಜಿ ಅಮ್ಮ ಒಬ್ರು ಇದ್ರು. ನಾನೇ ನಾನು ಇದೇ ಬಸವಪಟ್ಟಣದಲ್ಲೇ ಡಿಗ್ರಿ ಮಾಡಿದ್. ನಾನು ಇಲ್ಲೇ ಜನತಾ ಫಸ್ಟ್ ಗ್ರೇಡ್ ಕಾಲೇಜಲ್ಲೇ ನಾನು ಡಿಗ್ರಿ ಓದಿದ್ದು. ಆ ಟೈಮಲ್ಲಿ ನಮ್ಮ ಅಜ್ಜಿಗೆ ಹುಷಾರಿದ್ದಿಲ್ಲ. ಆ ಟೈಮಲ್ಲಿ ನಾನು ಅವ್ರ ಜೊತೆ ಇರಕ್ ಆಗ್ಲಿಲ್ಲ. ಆ ಟೈಮಲ್ಲಿ ಅವರಿಗೆ ನನ್ನ ಮೇಲೆ ಅಂದ್ರೆ ತುಂಬಾ ಆಸೆ, ನಾನು ಸಾಯೋದ್ಕಿಂತ ಮುಂಚೆ ನನ್ನ ಮೊಮ್ಮಗಳು ನೋಡ್ಬೇಕು ಮೊಮ್ಮಗಳು ನೋಡ್ಬೇಕು ಅಂತಿದ್ರು. ಬಟ್ ನಾನು ಇಲ್ಲಿ ಇಲ್ಲಿಂದ ಕಾಲೇಜ್ ಮುಗಿಸ್ಕೊಂಡು ನಾನು ಹೋಗೋತ್ತಿಗೆ ನಮ್ಮ ಅಜ್ಜಿ ತೀರ್ಕೊಂಡ್ಬಿಟ್ರು. ಕೊನೆಗೂ ಅವ್ರ ಮುಖ ನನಗೆ ನೋಡಕ್ಕಾಗಿಲ್ಲ, ಸತ್ ಮೇಲೆ ಹೋದೆ ನಾನು. ನನ್ನ ಮೊಮ್ಮಗಳು ಮದ್ವೆ ನೋಡ್ಬೇಕು, ನನ್ನ ಮೊಮ್ಮಗಳು ಚೆನ್ನಾಗಿರ್ಬೇಕು ಅಂತ ಅವ್ರ ಮನ್ಸಲ್ಲಿ ತುಂಬಾ ಇತ್ತು. ನಮ್ಮ ಅಜ್ಜಿನ ಇದುವರೆಗೂ ನಾನು ನೋಡಕ್ಕಾಗಿಲ್ಲ. ನಮ್ಮ ಅಜ್ಜಿ ಅವಾಗ ಸ್ವಲ್ಪ ಕೋಪ ಬಂದಾಗ ರೇಗಾಡ್ತಿದ್ರು, ಬೇ ಬೈತಿದ್ರು. ಇವಾಗ ನನಗೆ ನಿಜವಾಗ್ಲೂ ಅವ್ರ ಬೆಲೆ ಏನು ಅಂತ ನನಗೆ ಇವಾಗ ಗೊತ್ತಾಗ್ತೈತೆ. ಒಂದು ವಸ್ತು ಬೆಲೆ ಆಗ್ಲಿ ವ್ಯಕ್ತಿ ಬೆಲೆ ಆಗ್ಲಿ ನಮಗೆ ಅವ್ರ ಜೊತೆಗಿದ್ದಾಗ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಅವ್ರನ್ನ ಕಳ್ಕೊಂಡ್ಮೇಲೆ ನಮಗೆ ಗೊತ್ತಾಗೋದು. ಈಗ ನಾನು ಎಷ್ಟೇ ಕೋಟಿ ಕೊಡ್ತೀನಿ, ನಮ್ಮ ಅಜ್ಜಿ ನಾನು ನೋಡ್ಕೊಂತೀನಿ ಅಂದ್ರೆ ಆ ದೇವ್ರು ನನಗೆ ಮತ್ತೆ ಕೊಡಲ್ಲ, ಅದನ್ನ ಮುಗ್ದೋಯ್ತು ಭಾಗ್ಯ. ಈಗ ನನಗೆ ಯಾರೇ ವಯಸ್ಸಾದವ್ರು ಇರ್ಲಿ, ನಿಮ್ಮಲ್ಲೇ ನಾನು ನಮ್ಮ ಅಜ್ಜಿ ನಮ್ಮ ತಾಯಿನ ಕಾಣ್ತೀನಿ. ನನಗೆ ನಿಜವಾಗ್ಲೂ ಇಲ್ಲಿಗೆ ಬಂದು ಎಷ್ಟು ಖುಷಿ ಆಯ್ತು ಅಂದ್ರೆ, ನಿಜವಾಗ್ಲೂ ನನಗೆ ಯಾವ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಬುಕ್ ಮಾಡಿ ನಾನು ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡ್ರು ನನಗೆ ಈ ಸುಖ ಸಂತೋಷ ನೆಮ್ಮದಿ ಎಲ್ಲೂ ಸಿಕ್ತಿದ್ದಿಲ್ಲ. ನಮ್ಮ ಇದು ನಮ್ಮ ಭಾರತ ದೇಶ, ನಮ್ಮ ಇಡೀ ವಿಶ್ವದಲ್ಲಿ ಅತ್ಯಂತ ಹೆಸರಾಂತ ದೇಶ ನಮ್ಮ ಭಾರತ ದೇಶ, ಎಲ್ಲದಕ್ಕೂ ಫೇಮಸ್ಸು. ಅಂಥದ್ರಲ್ಲೇ ನಮ್ಮಂತ ಯುವಕರು, ಯಂಗ್ಸ್ಟರ್ಸು, ನಮ್ಮಂತ ಯುವಕರು ಏನ್ ಇವಾಗ ತಾನೇ ಯುವಕರು, ಅವ್ರಿಗೇನು ಇವಾಗ ಮದುವೆ ಆಗೋ ಸೊಸೆಗೆ ನನ್ ಗಂಡ ಇರ್ಬೇಕು, ಮನೇಲಿ ಅತ್ತೆ ಮಾವ ಇರ್ಬಾರ್ದು. ಅವ್ರ ಅತ್ತೆ ಮಾವ ಇರ್ಬಾರ್ದು ಅಂತಾರಲ್ಲ, ಗಂಡ ಅತ್ತೆ ಮಾವ ಇಲ್ದೆ ಯಾರಾದ್ರೂ ಇರ್ತಾರ? ಅವ್ರ ಮನೇಲಿರೋ ಎಷ್ಟು ತಂದೆ ತಾಯಿಗಳು ಕೂಡ ತಾವು ಅತ್ತೆ ಮಾವ ತಂದೆ ತಾಯಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ವೃದ್ಧಾಶ್ರಮಗಳು ಎಲ್ಲಾನು ಇದ್ದಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಭಾರತ ದೇಶ ವೃದ್ಧಾಶ್ರಮ ಮುಕ್ತ ಭಾರತ ದೇಶ ಆಗ್ಬೇಕು. ವೃದ್ಧಾಶ್ರಮ ನಮ್ಮ ಭಾರತ ದೇಶದಲ್ಲಿ ಇರಲೇಬಾರ್ದು. ಅನಾಥಾಶ್ರಮ ಇರುತ್ತೆ, ಅನ್ನ ಶಾಲೆಗಳಿರುತ್ತೆ, ವೃದ್ಧಾಶ್ರಮ ಇರಬಾರ್ದು. ನಾನ್ ನೋಡಿರೋ ಮಟ್ಟಿಗೆ ಪ್ರಪಂಚದಲ್ಲಿ ಕೆಟ್ಟ ಮಕ್ಳು ಇರ್ಬೋದು, ಕೆಟ್ಟ ತಂದೆ ತಾಯಿ ಇರೋಕ್ ಸಾಧ್ಯನೇ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪಾಜಿ ನಾನು ತುಂಬಾ ಇಷ್ಟಪಡೋಂಥ ತಂದೆ ನಮ್ಮ ಅಪ್ಪಾಜಿ. ನಮ್ಮ ಅಪ್ಪಾಜಿ ಸ್ವಲ್ಪ ನನಗೆ ಏನಾದ್ರು ಅಂದ್ರೆ ನನಗೆ ತುಂಬಾ ಹರ್ಟ್ ಆಗುತ್ತೆ. ಹುಡುಗಿರಲ್ಲಿ ಬೇಡ ಅಂದ್ರೆ ಅವ್ರಿಗೆ ಬೇಜಾರಾಗುತ್ತೆ. ಬಟ್ ನಮ್ಮ ಅಪ್ಪಾಜಿ ಹೇಗಾಗುತ್ತೆ. ಬಟ್ ಯಾವುದೇ ಸಿಚುವೇಶನ್ ಅಲ್ಲಾಗ್ಲಿ, ನನ್ಗೆ ಏನೇ ಆಗಿರ್ಲಿ, ಫಸ್ಟ್ ಕೊರಳು ಕಿವುಚೋದು ಮೈಯೋದು ಅಂದ್ರೆ ನಮ್ಮ ಅಪ್ಪಾಜಿನೇ. ಈ ಪ್ರಪಂಚದಲ್ಲಿ ಯಾವುದೇ ಎಂಥ ದೇಶದಲ್ಲಿ ನಿಜವಾಗ್ಲೂ ಖುಷಿ ಕೊಡೋದು ಅಂದ್ರೆ ತಂದೆ ತಾಯಿ ಮಾತ್ರ. ಹಾಗೆ ಕಟ್ಕೊಂಡ್ ಗಂಡನೂ ಇರ್ಬೋದು, ಕಟ್ಕೊಂಡ್ ಗಂಡನೂ ಕೂಡ ಸುಖಿಲ್ಲ. ನಿಜವಾಗ್ ಯಾವುದೇ ಎಂಥ ಮನುಷ್ಯ ಇರ್ಬೋದು, ಖುಷಿ ಕೊಡೋದು ಹೆತ್ತ ತಂದೆ ತಾಯಿ ಮಾತ್ರ. ಇವಾಗಿನ ಜನರೇಷನ್ ಏನಾಗ್ಬಿಟ್ಟಿದೆ ಅಂದ್ರೆ ಅತ್ತೆ ಮಾವ ಇರ್ಬಾರ್ದು, ಹೆತ್ತ ತಂದೆ ತಾಯಿ ಇರ್ಬಾರ್ದು, ಅವರೆಲ್ಲ ಇಲ್ದೇನೆ ಬದುಕ್ತಾರಲ್ಲ. ಹಾಗೆ ನೆಕ್ಸ್ಟ್ ನಾವ್ ಇವಾಗ ವೃದ್ಧರಾಗಿರ್ಬೋದು, ನೆಕ್ಸ್ಟ್ ನಮಗೆ ನಾವು ವಯಸ್ಸಾಗ್ತೀವಿ, ನಮಗೂ ಏಜ್ ಆಗುತ್ತೆ, ಕರ್ಮ ರೀ, ನಮಗೆ ವಿಧಿ ಕಲಿಯುಗ, ಯಾರಿಗೂ ವಿಧಿ ಇರಲ್ಲ, ನಾವು ಮಾಡಿದ್ ನಾವ್ ಅನುಭವಿಸ್ಬೇಕು, ಎಲ್ಲ ಪರಿಣಾಮ. ಈಗ ನಾವು ಏನ್ ಕೊಟ್ರು ನೀವು ರಿಟರ್ನ್ ಬರೋದಿಲ್ಲ. ನಾನು ಇಲ್ಲಿ ಬಂದಿದ್ದು ಕೇಳ್ಕೊಂಡಿರೋದು ಒಂದೇನೆ, ನಮ್ ತರ ಯಾರೇ ಇರ್ಲಿ, ನಿಮ್ಮ ಮಕ್ಕಳು ಬಂದು ಏನ್ ಮಾಡೋದು ಹೇಳಿ, ಈ ಬರ್ಡೇ ಪಾರ್ಟಿಗಳು ಎಲ್ಲೋ ಇದ್ ಮಾಡ್ಕೊಳ್ಳೋದು, ಸುಮ್ನೆ ದುಡ್ಡು ಖರ್ಚು ಮಾಡೋದು, ಕುಡಿದು ಮಜಾ ಮಾಡೋದು, ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಇಂಥವಕ್ಕೆಲ್ಲ ಮಾಡಿ ನೀವು ಆರೋಗ್ಯ ಹಾಳು ಮಾಡ್ಕೊಳೋದ್ಕಿನ್ನ ಇಂಥ ತಂದೆ ತಾಯಿ ಹತ್ರ ಬನ್ನಿ. ನಿಜವಾದ ದೇವ್ರು ಇವರೇ. ಬುಕ್ಸ್ಗಳಲ್ಲಿ ಅದ್ರಲ್ಲೆಲ್ಲ ಬರ್ದಿರೋ ಹಾಗೆ ನಿಜವಾಗಿ ಹುಟ್ಟಿರುವಂತ ಮಕ್ಕಳು ವಯಸ್ಸಾಗಿರುವಂತಹ ವೃದ್ಧರು ಅಜ್ಜ ಅಜ್ಜಿಗಳೇ ನಿಜವಾದ ದೇವ್ರು. ಇವರಲ್ಲಿ ನಾವು ದೇವ್ರನ್ನ ಕಾಣ್ಬೇಕು. ನಿಜವಾಗ್ಲೂ ನಾವು ಇವ್ರ ದೇವ್ ಇವ್ರ ಸೇವೆ ಮಾಡಿದ್ರೆ ನಾವು ನಿಜವಾಗ್ಲೂ ದೇವ್ರ ಸೇವೆ ಮಾಡ್ದಂಗೆ. ದೇವ್ರು ಯಾವ ದೇವ್ರು ದೇವ್ರು ಯಾವ ದೇವ್ರು ಬಂದ್ಬಿಟ್ಟು ಉಪವಾಸ ಇದ್ ನಾನು ಪೂಜೆ ಮಾಡ್ರಿ, ನನ್ ಉಂಡೆಗೆ ಬಂದು ಇಷ್ಟೇ ದುಡ್ಡು ಕೊಡ್ರಿ ಅಂತ ಯಾವ ದೇವ್ರು ಬೇಡ್ಕೊಂಡಿಲ್ಲ. ಬಟ್ ನಮ್ ಜನ ಏನ್ ಮಾಡಿದ್ದಾರೆ, ನಂಬಿಕೆ ಇರ್ಬೇಕು ಜೀವನದಲ್ಲಿ, ಮೂಢನಂಬಿಕೆ ಇರ್ಬಾರ್ದು. ಹೊಟ್ಟೆ ಹಸ್ಕೊಂಬಂದಿರೋ ಜನ ಬಂದ್ರೆ ಏ ಅತ್ಲಾಗ ಹೋಗೋ ಅಂತ ಬೈದು ಹೊರಗ್ ಕಳಿಸ್ತಾರೆ. ಅದೇ ಏನೂ ಎಕ್ಸ್ಪೆಕ್ಟೇ ಮಾಡದೇ ಇರೋ ದೇವ್ರ ಹತ್ರ ಹೋಗಿ ನನ್ ಕಷ್ಟ ಬಗೆಹರ್ಸಪ್ಪ, ನನ್ನ ಕಾಪಾಡಪ್ಪ ಅಂತಂದ್ ಹೇಳ್ಬಿಟ್ಟು ದೇವ್ರಿಗೆ ಹಾಲಿನ ಅಭಿಷೇಕ ಮಾಡೋದು. ದೇವ್ರು ಹೇಳಿದ್ಯಾ ನನಗೆ ಹಾಲಿನ ಅಭಿಷೇಕ ಮಾಡು, ಹಣ್ಣು ಕೊಡ್ರಿ, ಹಾಲಿನ ಅಭಿಷೇಕ ಮಾಡ್ರಿ ಅಂತ ದೇವ್ರು ಏನೂ ಕೇಳಿಲ್ಲ. ಬಟ್ ಇದೆಲ್ಲ ನಮ್ಮ ಮೂಢನಂಬಿಕೆ. ಮೂಢನಂಬಿಕೆಗಳನ್ನ ಒಳಗಾಗ್ಬಿಟ್ಟು ಈ ಮನುಷ್ಯ ಅನ್ನೋನ್ ಏನಾಗ್ಬಿಟ್ಟಿದ್ದಾನೆ ಕಲಿಯುಗದಲ್ಲಿ, ನಮ್ ತಮ್ಮ ಮನುಷ್ಯತ್ವನೇ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ.
ಮನೆಗೆ ನಮ್ಮ ಪಕ್ಕದಾಗೆ ಇದ್ರು, ಏ ಅವ್ರದ್ದೇನು ಬಿಡು, ವಯಸ್ಸಾಗಿತ್ತ ಅವ್ರ ಎತ್ ಮಕ್ಕಳೇ ನೋಡ್ಕೊಳ್ಳಲ್ಲ, ನಾವ್ಯಾಕೆ ಅವ್ರ ಬಗ್ಗೆ ಕೇರ್ ತಗೋಬೇಕು, ಯಾಕೆ ನಾಳೆ ನಮಿಗೂ ವಯಸ್ಸಾಗುತ್ತೆ, ನಮ್ ಆ ಸ್ಟೇಜ್ ನಮಗ್ ಬಂದೇ ಬರುತ್ತೆ. ಇಲ್ಲೊಬ್ರು ತಾತ ಇದ್ರು, ಅವ್ರ ಹೆಸರು ಏನೋ ಗೊತ್ತಿಲ್ಲ, ಆ ತಾತನ ಹೆಸರು ಏನೋ ಗೊತ್ತಿಲ್ಲ, ಅವ್ರಿಗೆ ಮೂರು ಜನ ಗಂಡ್ಮಕ್ಳಂತೆ, ಆದ್ರೂ ಅವ್ರನ್ನ ತಂದು ಇಲ್ಲೇ ಬಿಟ್ಟಿದ್ದಾರೆ. ಅಲ್ಲ ಸರ್, ಒಂಬತ್ತು ತಿಂಗಳು ಒತ್ತು ಎತ್ತು ನಮ್ಮನ್ನ ಇಲ್ಲಿವರೆಗೂ ಈ ಸ್ಟೇಜ್ ತಗೊಂಡ್ ಬರ್ತಾರ ಅವರು.